ಡಿಕೆಶಿಯಿಂದಲೇ ಪ್ರಜ್ವಲ್ ವಿಡಿಯೋ ವೈರಲ್ ಆರೋಪ. ವಿಡಿಯೋ ವಿಚಾರದಲ್ಲಿ ದೇವರಾಜೇಗೌಡ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಡಿಕೆಶಿ ಮತ್ತು ನನ್ನ ಮೇಲೆ ಸುಳ್ಳು ಆರೋಪವನ್ನ ಮಾಡಿದ್ದಾರೆ. ನಾನು ಡಿಕೆಶಿ ಭೇಟಿಯಾಗಿದ್ರೆ ಅದರ ಬಗ್ಗೆ ದಾಖಲೆ ನೀಡಲಿ, ಸಂತ್ರಸ್ತೆಯರನ್ನ ಭೇಟಿಯಾಗಿದ್ರೆ ದಾಖಲೆ ಕೊಡ್ಲಿ, ನನ್ನ ಪಾತ್ರ ಸಾಬೀತಾದ್ರೆ ರಾಜಕಾರಣದಿಂದಲೇ ನಿವೃತ್ತಿ ಪಡಿತೀನಿ ಅಂತ ಹೇಳಿದ್ದಾರೆ. ಎಲೆಕ್ಷನ್ನಲ್ಲಿ ಗೆದ್ರು ರಾಜೀನಾಮೆ ನೀಡ್ತೀನಿ, ಎಲ್ಲ ರೀತಿಯ ತನಿಖೆಗೆ ನಾನು ಸಿದ್ಧ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಸಂಸದ prajwal revanna ವಿರುದ್ಧದ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತನಿಖೆಯನ್ನು ಚುರುಕುಗೊಳಿಸಿದೆ. ಈ ನಡುವೆ BJP ಮುಖಂಡ ದೇವರಾಜೇಗೌಡ, ವಕೀಲರಾದಂಥ ದೇವರಾಜೇಗೌಡರು ಹೊಸ ಸ್ಫೋಟಕ ವಿಷಯವನ್ನು ಹೇಳಿದ್ದಾರೆ. ಅದರಲ್ಲಿ ಸ್ಫೋಟಕ ವಿಷಯದಲ್ಲಿ DCM ಆಗಿರುವಂಥ DK Shivakumar ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ, ಶಿವರಾಮೇಗೌಡರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ, ಶ್ರೇಯಸ್ ಪಟೇಲ್ ಹೆಸರು ಸಹ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲೂ ಶ್ರೇಯಸ್ ಪಟೇಲ್ ಬಗ್ಗೆ ಸಂತ್ರಸ್ತೆ ಮಹಿಳೆಯರ ಜೊತೆ ಅವರು ಹೆಚ್ಚು ಸಮಯ ಮಾತಾಡಿದ್ದಾರೆ ಅನ್ನುವಂತಹದ್ದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ದೇವರಾಜೇಗೌಡರು. ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಪಡೆಯೋಣ ಶ್ರೇಯಸ್ ಪಟೇಲ್ ಅಂತ. ಸರಿಗ ದೇವರಾಜೇಗೌಡರು ಮಾತಾಡುವಾಗ ಹೇಳಿದ್ದಾರೆ, ಭಾಳ ಗಂಭೀರವಾದ ಆರೋಪ ಮಾಡಿದ್ದಾರೆ. ಶ್ರೇಯಸ್ ಪಟೇಲ್ ಮಹಿಳೆ, ಸಂತ್ರಸ್ತ ಮಹಿಳೆಯರ ಜೊತೆ ಹೆಚ್ಚು ಗಂಟೆಗೂ ಹೆಚ್ಚು ಕಾಲ ಮಾತಾಡಿದ್ದಾರೆ ಒಂದು ಹೋಟೆಲ್ನಲ್ಲಿ ಅಂತ. ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆಯನ್ನು.
ಇದು ನಾನು ನಿನ್ನೆ ನಿಮ್ಮ ಮಾಧ್ಯಮದಲ್ಲೂ ನಾನು ಅಜಿತ್ ಸರ್ಗೆ ಹತ್ರನೂ ಮಾತಾಡಿದ್ದೀನಿ. ಇದು 100ಕ್ಕೆ 100 ಶುದ್ಧ ಸುಳ್ಳು. ಇದು ಒಂದು ಬಣ್ಣ ಕಟ್ಟಿ ಮಾತಾಡ್ತಾರೆ ಅಂತ ಹೇಳ್ತಾರಲ್ಲ ಗಾದೆ, ಅದು ಮಾಡುವಂಥ ಕೆಲಸ ಈ ದೇವರಾಜೇಗೌಡ ಮಾಡಿದ್ದಾರೆ. ಇವರು ಪುರಾವೆ ಇಟ್ಕೊಂಡು ನನ್ನ ಬಗ್ಗೆ ಆರೋಪ ಮಾಡಲಿ, ಇಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳ ಬಗ್ಗೆ ಆರೋಪ ಮಾಡಲಿ, ನಾವು ಅದನ್ನು ಒಪ್ಕೊಳ್ಳೋಣ. ಏನು ಒಂದು ಪುರಾವೆ ಇಲ್ಲದೆ ಒಬ್ಬರನ್ನ ದೂರದು ವೈಯಕ್ತಿಕವಾಗಿ ತೇಜೋವಧೆ ಮಾಡೋ ಕೆಲಸ ಇವ್ರು ಮಾಡಿದ್ದಾರೆ. ಇದಕ್ಕೆ ನಾನು ಕಾನೂನು ಹೋರಾಟಕ್ಕೆ ನಾನು ಸಿದ್ಧನಾಗಿದ್ದೀನಿ. ಇವ್ರ ವಿರುದ್ಧ ನಾನೊಂದು ಮಾನನಷ್ಟ ಮೊಕದ್ದಮೆ ಹೂಡ್ತಾ ಇದ್ದೀನಿ. ಜೊತೆಗೆ ಏನು ಒಂದು ರೆಸ್ಟೋರೆಂಟ್ ಬಗ್ಗೆ ಸ್ಕೈಬರ್ಡ್ ಹೋಟ್ಲಲ್ಲಿ ಮಾತಾಡಿದರೆ ಅಂತೇಳಿ ಹೇಳಿದ್ರೆ ಅದು ಒಂದೇ ಒಂದು ಪ್ರೂಫ್ನ ಅವರು ತೋರಿಸ್ಲಿ. ನಾನು ಹೋಗಿ ಭೇಟಿ ಮಾಡಿರೋದನ್ನೋ ಇಲ್ಲ ನಾನು ಮಾತುಕತೆ ಮಾಡಿರೋದನ್ನೋ ಆ ಹೋಟೆಲ್ಗೆ ಹೋಗಿರೋದನ್ನಾಗಲಿ ಒಂದು ಪ್ರೂಫ್ ತೋರಿಸ್ಲಿ. ನಾನು ಅದಕ್ಕೆ ರಾಜಕೀಯವಾಗಿ ನಾನು ನಿವೃತ್ತಿಯನ್ನು ಹೊಂದಿಸ್ತೀನಿ. ಈ ಆರೋಪದಲ್ಲಿ ನಂದು ಏನಾದ್ರು 1% ಉರುಳಿದ್ರೆ ರಾಜಕೀಯವಾಗಿ ನಾನು ನಿವೃತ್ತಿಯನ್ನು ಬೆಳಗ್ಗೆಗೆ ನಿಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ನಾನು ಘೋಷಣೆ ಮಾಡ್ತೀನಿ. ಇವ್ರು ಪ್ರೂವ್ ಮಾಡಲಿ. ಇವರು ಇಲ್ಲ ಸಲ್ಲದ ಆರೋಪ ಮಾಡೋದನ್ನು ಬಿಟ್ಟು ತನಿಖೆನ ಒಂದು ಹಾದಿಲಿ ಹೋಗ್ತಾ ಇದೆ, ಆ ತನಿಖೆಯನ್ನು ಡೈವರ್ಟ್ ಮಾಡಿ ರಾಜ್ಯ ಜನತೆನ ಬೇರೆ ರೀತಿಗೆ ಡೈವರ್ಟ್ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇವರು ಯಾರ ಜೊತೆ ಹೇಗೆ ಒಪ್ಪಂದ ಮಾಡ್ಕೊಂಡು ಏನು ಆಮಿಷಕ್ಕೆ ಇದಾಗಿದ್ದಾರೋ ನನಗೆ ಗೊತ್ತಿಲ್ಲ. ಇದನ್ನು ತನಿಖೆಯನ್ನು ಡೈವರ್ಟ್ ಮಾಡಿ ರಾಜ್ಯದ ಜನರ ಒಂದು ಗಮನವನ್ನು ಒಂದು ಡೈವರ್ಟ್ ಮಾಡುವಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ.
prajwal revanna ಅವರ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದುವರೆಗೂ ತಾವೆಲ್ಲ ಮಾತಾಡಿಲ್ಲ. ಈ ಪ್ರಕರಣ ಒಂದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ, ಪ್ರಧಾನಿವರೆಗೂ ಸಹ ರಿಯಾಕ್ಷನ್ ಮಾಡಿದ್ದಾರೆ. ಅದರಲ್ಲೂ ಹೊಳೆ ನರಸೀಪುರದವರು ನಿಮ್ಮ ಎದುರು ನಿಂತಿದ್ದಂಥ ಅಭ್ಯರ್ಥಿ. ಈ ಪ್ರಕರಣ ಬಗ್ಗೆ ಏನು ಹೇಳ್ತಾರೆ ಶ್ರೇಯಸ್?
ಈಗ ಈ ಪ್ರಕರಣ ಇದು ಆಗಬಾರ್ದಿತ್ತು, ಆಗಿದೆ. ನ್ಯಾಯಸಮ್ಮತವಾಗಿ ತನಿಖೆ ಆಗಬೇಕು SITಯಿಂದ. ಆ ಮಹಿಳೆಯರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು, ಆರೋಪಿಗೆ ಶಿಕ್ಷೆ ಆಗಬೇಕು ಅಂತ ನಾನು ಆಗ್ರಹಿಸ್ತೀನಿ. SITಗೆ ಮನವಿಯನ್ನು ಮಾಡ್ತೀನಿ.
ರೇವಣ್ಣ ಅವರ ಬಂಧನದ ಬಗ್ಗೆ ಶ್ರೇಯಸ್ ಪ್ರತಿಕ್ರಿಯೆ ಏನು?
ಈಗ ಅದೇ ಈಗ ಆಗಬಾರ್ದಿತ್ತು. ಈಗ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ. ನಮಗೆ ರಾಜಕೀಯವಾಗಿ ನಮ್ಮ ತಾತವ್ರ ಕಾಲದಿಂದ ನಮಗೂ ಅವ್ರಿಗೂ ಆಗ್ಬರಲ್ಲ, ಬಿಟ್ಟರೆ ವೈಯಕ್ತಿಕವಾಗಿ ನಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೂ ಯಾವುದೇ ರೀತಿ ಏನೂ ಇಲ್ಲ. ಇದು ಆಗಬಾರ್ದಾಗಿತ್ತು, ಆಗಿದೆ. ಯಾಕೆ ಈ ರೀತಿ ತಪ್ಪು ಮಾಡಿಕೊಂಡ್ರು ಅನ್ನೋದು ನನಗೂ ಸಹ ಅದು ಬೇಸರ ಇದೆ. ಈಗ ಮಾಡ್ಕೊಬಾರ್ದಿತ್ತು. ಅವರು ಪ್ರಬುದ್ಧ ರಾಜಕಾರಣಿಗಳಾಗಿದ್ದರು. ನನ್ನ ವಿರುದ್ಧ ಚುನಾವಣೆ ನಿಂತಿದ್ರು ಸಹ ಅವರು ನನಗೆ ಸಮಾನರಲ್ಲ, ಅವರು ಪ್ರಬುದ್ಧ ರಾಜಕಾರಣಿಗಳಾಗಿ ಈ ರೀತಿ ಯಾಕೆ ತಪ್ಪು ಮಾಡಿಕೊಂಡ್ರು ಅನ್ನೋದು ನಮಗೂ ಸಹ ಬೇಸರ ಇದೆ. ಇದು ಆಗಬಾರ್ದಾಗಿತ್ತು, ಈ ಪ್ರಕರಣ ಆಗಿದೆ. ತನಿಖೆ ನಡೀಲಿ, ಇದರಲ್ಲಿ ಯಾರು ತಪ್ಪಿದೆ ಗೊತ್ತಾಗ್ತದೆ, ಅವ್ರಿಗೆ ಶಿಕ್ಷೆ ಆಗ್ತದೆ.
ಇದು ಶ್ರೇಯಸ್ ಪಟೇಲ್ ಅವರ ಮಾತುಗಳು. prajwal revanna ವಿರುದ್ಧದ ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶ್ರೇಯಸ್ ಪಟೇಲ್ ವಿರುದ್ಧ ದೇವರಾಜೇಗೌಡ ಆರೋಪ ಮಾಡಿರೋದ್ರಲ್ಲಿ ಹುರುಳಿಲ್ಲ, ಇದು ಸುಳ್ಳಿನ ಕಂತೆ ಅಂತ ಹೇಳ್ತಾ ಇದ್ದಾರೆ. ಒಂದು ಭವಿಷ್ಯ ದೇವರಾಜೇಗೌಡರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಬೀತು ಮಾಡಿದ್ದೆ ಆದರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೇನೆ ಅನ್ನುವಂಥ ಹೇಳಿಕೆಯನ್ನು ಸಹ ಶ್ರೇಯಸ್ ಪಟೇಲ್ ಹೇಳ್ತಿದ್ದಾರೆ. ಹಾಸನದಿಂದ ಕ್ಯಾಮ್ರಾಮನ್ ವಿನೋದ್ ಜೊತೆ ಹರೀಶ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.